ಕೇಳಪ್ಪ, ಕೇಳ್ರಿ ಇಲ್ಲಿ, ಕೇಳಪ್ಪ, ಕೇಳ್ರಿ ಇಲ್ಲಿ.
ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್, ತೋರ್ಸಿದೀವಿ ಸರ್ ನಾವು ಸರ್.
ಎಲ್ಲಪ್ಪ ತೋರ್ಸಿದ್ದೀನಿ ನೀನು? ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ.
ಅಲ್ಲ, ತೋರ್ಸ್ದೇ ಇರಕ್ಕೆ ಸರ್, ತೋರ್ಸಿದೀವಿ ಸರ್.
ಏಯ್, ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರ್ಸಿದೀವಿ sir.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಏನ್ ಅಭಿಯಾನ ರೀ, ಏನಂತ ಅಭಿಯಾನ ಮಾಡ್ತಾರಪ್ಪ?
ಮಾಡೋದನ್ನ ನಾವು ತೋರಿಸ್ತಾ ಸರ್. ಒಂದು ಪಕ್ಷ ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಆಯ್ತಪ್ಪ, ಅವ್ರು ಮಾಡೋದೇನ್ ತೋರಿಸಿ, ಅವ್ರು ಮಾಡೋದೇನ್ ತೋರಿಸಿ, ನೀನು ಏನ್ ಮಾಡೋದು ತೋರಿಸಿದ್ರೆ ತೋರಿಸ್ಲೇಬಾರ್ದು.
ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ. ಪ್ರೊಟೆಸ್ಟ್ ಮಾಡ್ತಾರೆ ತೋರಿಸ್ತಾ ಇದೀವಿ ಸರ್ ನಾವು.
Your job. ಅವ್ರೇನ್ ಹೇಳಿದ್ರು ಹಿಂಗೆ, ನೀವೇನ್ ಹೇಳ್ತೀರಿ ಹಿಂಗೆ, ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್?
ಏಯ್, ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು.
ಮಾಧ್ಯಮ ಹೇಳಲ್ಲ ಸರ್. ಈಗ
ಸುಮ್ಮನೆ ಮಾಧ್ಯಮ ಅಂತೆ ಮಾಧ್ಯಮ. ಏಯ್, ನೀನ್ ಏನಂತ ವಿರೋಧ ಮಾಡಿದ್ದ, ಏನಂತ ಗೊತ್ತಾ ನಿನ್ಗೆ? ಏನಂತ ವಿರೋಧ ಮಾಡಿದ್ದ ಅಂತ? ಆ ಮೂರು ರೂಪಾಯಿಗೆ ಅಕ್ಕಿ ಎಲ್ಲ ಕೊಡ್ಬೇಕಾಗಿರೋದು. It is not a food security act, it is a vote security act. ಯಾರು ಹೇಳಿರೋದು ಇದನ್ನ? ಏನಾಗಿದ್ರು ಬಿಜೆಪಿನಲ್ಲಿ ಅವರು? ಮತ್ತೆ ನೀವು ಸಿದ್ದರಾಮಯ್ಯನವ್ರು ಕಟ್ ಮಾಡ್ಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡ್ಬಿಡ್ತಾರೆ, ಬಡವರ ಅಕ್ಕಿ ಕಿತ್ಕೋತಾರೆ. ನಾನು ಏಳು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದೆ, ಐದು ಕೆ ಜಿ ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರ್ಸಲ್ಲ?
ಅದು ತೋರಿಸಿದೀವಿ ಸರ್, ಅದು ತೋರಿಸಿದೀವಿ ಸರ್.
ಏಯ್, ಎಲ್ಲಿ ತೋರಿಸಿದಿದೆ ಎರಡು ಕೆ ಜಿ ಅಕ್ಕಿ ಜೊತೆ?
ಅದು ಐದ್ ಕಡಿಮೆ ಮಾಡಿದ್ರು ಅಂತೇಳಿ ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಮಾಡಿದಾಗ
ಎಲ್ಲಿ ತೋ ಎಲ್ಲಿ ತೋರಿಸಿ ಮತ್ತೆ ಯಾಕೆ ಅವ್ರು ಮಾಡ್ತಾ ಇದ್ದಾರೆ?
ಅಲ್ಲ, ಮಾಡ್ದಾಗ ತೋರ್ಸಿದ್ವು ಸರ್. ಅದನ್ನ ತೋರ್ಸಿಲ್ಲ ಅಲ್ಲ, ತೋರ್ಸಿದ್ದು ಸರ್. ಯಾಕಂದ್ರೆ ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್, ತೋರ್ಸಿದೀವಿ ಸರ್ ನಾವು ಸರ್.
ಎಲ್ಲಪ್ಪ ತೋರಿಸಿದ್ದೀನಿ ನೀನು? ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ.
ಅಲ್ಲ, ತೋರ್ಸ್ದೇ ಇರಕ್ಕೆ ಸರ್, ತೋರ್ಸಿದೀವಿ ಸರ್.
ಏಯ್, ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರ್ಸಿದೀವಿ sir. Sir ಅದೇನ್ ಏನಿಲ್ಲ ಸರ್, ಕಡಿಮೆ ಮಾಡೋದು
ಏಯ್, ನೀವೆಲ್ಲ ನೋಡಿಲ್ಲ, ನಾ ನೋಡಿಲ್ಲ.
ತಾವು ನೋಡಿಲ್ಲ ಸರ್, ಬಟ್ ತೋರ್ಸಿದೀವಿ ಸರ್ ನಾವು.
ತೋರಿಸಿದ್ರ ಐದು ಕೆ ಜಿ ಏಳು ಕೆ ಜಿಯಿಂದ ಐದು ಕೆ ಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಕಡಿಮೆ ಮಾಡಿದಾರೆ, ಕಡಿತ ಮಾಡಿದ್ದಾರೆ ಅಂತ, ಎರಡು ಕೆಜಿ ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿದೀವಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವನು ಉಗಿಬೇಕಾ ಬೇಡ?
ಅದಕ್ಕೆ ಸರ್ ನಿಮ್ಗೆ ಕೇಳ್ತಾ ಇರೋದು, ಆ ಕೆಲಸ ನೀವೇ ಮಾಡಿ ನೀವೇ ಮುಗಿರಿ.
ಅಲ್ಲಪ್ಪ, ನಿಮ್ಗೆ ಫ್ಯಾಕ್ಟ್ಸ್ ಗೊತ್ತಿರೋದು ಗೊತ್ತಿರ್ಬೇಕಲ್ವಾ? ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವನು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷರು ಮಾಡ್ಬಿಟ್ಟು.
ಇವತ್ತು ಕೇಳ್ತಾ ಇದ್ದಾರೆ
ಅವ ಹೇಳ್ತಾನೆ ಯಡಿಯೂರಪ್ಪನ ಮಗ, ಅವ್ರಿಗೆ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು. ಸಿ, ಏಳು ಕೆ ಜಿ ಅಕ್ಕಿಯಿಂದ ಐದು ಕೆ ಜಿ ಮಾಡಿದವ್ರು ನಾವು, ಅವರು ಹತ್ತು ಕೆ ಜಿ ಮಾಡಿರೋರು ನಾವು.
ನರೇಗಾನು ಕಟ್ ಮಾಡಿದ್ದಾರೆ.
ಅವ್ರು ಮಾಡಿದ್ರ? ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡ್ಬೇಕಾ ಅಕ್ಕಿನ?
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡ್ಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ?
ಸರ್. ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ.
ಒಂದ್ ತೋರಿಸಿದೀವಿ ಸರ್ ನಾವು ಸರ್.
ನಾ ಟಿವಿ ನೈನ್ ಯಾರ್ರಿ?
ಅಲ್ಲೇ
ನೀವೇ ಟಿವಿ ನೈನ ಟಿವಿ ನೈನಲ್ಲಿ ಏನ್ ಅವನು ಯಾವನೋ ಹೇಳದ್ದು ಹೇಳದ್ದು ಸಿ ನಾನು ಮೈ ಪ ನಾ ಟಿವಿ ನೈನ್ ನೋಡಿದೆ, ಗೊತ್ತಾಯ್ತಾ?
ಹ್ಞೂ ಸರ್, ನಾವೇ ಸರ್ ಐದು ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್ ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಏ ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್ ಇಲ್ಲ ಸರ್, ಸರ್ ವಾರ್ಷಿಕ ಸರ್ ವಾರ್ಷಿಕ Sir ನಾನು ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ಸುಮ್ಮನೆ don't defend. ನಾನು ನೋಡಿದೆ.
ಯಾಕಂದ್ರೆ ವಾರ್ಷಿಕ ಆದಾಯ ವಾರ್ಷಿಕ ಆದಾಯ ತೆರಿಗೆ ಪಾವತಿ, ಸರ್ಕಾರಿ
ಇಲ್ಲ ಸರ್, ನಂಗೆ ಬಂದಿಲ್ಲ ಬಿಡಿ ಸರ್.
ಏ ಮಾಸಿಕ ಆದಾಯ ಇಲ್ಲ.
ನೌಕರರು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್.
ಏ ಮಾ ಅದ್ ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ ಇದೆ ಸರ್.
ಏ ಕೇಳಪ್ಪ, ಕೇಳ್ರಿ ಇಲ್ಲಿ
ಸರ್.
ಸುಮ್ಮನೆ. ನಾನೇನು ಹೇಳಿದ್ದೀನಿ ಅಂತಂದ್ರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ.
I T P
ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. Purely pro programme, pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ.
government
ಅದೇನು ಮಾಡಿದ್ದಾರೆ ಹಿಂದೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು?
ಕೇಂದ್ರ ಸರ್
ಬಿಜೆಪಿ ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರ ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ತೆಗಿಸ್ಕೊಂಡದು ಅಲ್ಲಿ ನಿಂತ್ಕೊಂಡು. ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆಕ್ಟ್ ಮಾಡಿದವ್ರು ನಾವು. ಐದು ಕೆ ಜಿ ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what what ಕಾಳಜಿ ಅವ್ರಿಗಿದೆ.
ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ ಸರ್.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಅದನ್ನು ಏನು ದೊಡ್ಡದಾಗಿ ತೋರಿಸೋದು ನೀವು?
ಸರ್, ಈಗ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ವಿಧಾನಸಭೆ
ನಿರ್ಮಲಾ ಸೀತಾರಾಮ್ ಅವರಿಗೆ ಭೇಟಿ ಮಾಡಿದ್ದೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ, ನೋಡಮ್ಮ ಇದು ರೈತರಿಗೆ ಕೂಡ, ಅದು ರೈತರಿಗೆ ಅನ್ಯಾಯ ಆಗೋದು ಬೇಡ. ನಾವು ನಾಲ್ಕೂವರೆ ಪರ್ಸೆಂಟ್ ಕೊಡ್ತಿದ್ದೋ, ಈಗ ನೀವು ಈಗ ಒಂಬತ್ತು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಆಗ್ಬಿಡ್ತದೆ. ನಾವು ಈ ಸಾರಿ ಒಂಬತ್ತು ಸಾವಿರದ ನೂರ ಹನ್ನೆರಡು ಕೋಟಿ ಕೊಡಬೇಕು ಅಂತ ಮಾಡಿದ್ದೀವಿ. ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ ಜಾಸ್ತಿ ಆಗಬೇಕು? ಐದು ವರ್ಷ ಐದು ವರ್ಷದಿಂದ ಹೆಚ್ಚು ಮಾಡ್ಕೊ ಬಂದಿರೋದು ಪ್ರತಿ ವರ್ಷನೂ ಕೂಡ. ಈ ವರ್ಷ ಐವತ್ತೆಂಟು ಪರ್ಸೆಂಟ್ ಕಡಿಮೆ ಮಾಡಿಬಿಟ್ರೆ ಹೆಂಗಾಯ್ತದಮ್ಮ? ನೀವು you are representing Karnataka, MUDA, I mean ಇದು NABARD is coming under your department, R B I is coming under your department. You please put a strong word to R B I and also NABARD. Let them restore.
Sir, Joshi ಅವರು ಜೋಶಿ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು.
Response ಹೇಗಿತ್ತು ಸರ್? ಸರ್ ರೆಸ್ಪಾನ್ಸ್ ಹೇಗಿತ್ತು ಸರ್? ಸರ್
ಜೋಶಿ ಅವರು ಹೇಳಿದ್ದಾರೆ ಮಾಡಿರೋ ಸರಿ ಅಂತ ಅಂದ್ಬಿಟ್ಟು ಇವತ್ತು defended the action of Nirmala Sitharaman.
ಈಗ ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತಂದ್ರೆ ಜನ ಒಪ್ಕೋಬೇಕಲ್ಲ, ಜನಗಳು ಬಿಟ್ಬಿಡ್ತೀನಿ. ರೈತರಿಗೆ ಅನ್ಯಾಯ ಮಾಡಿರೋದು ಸರಿ ಅಂತ ಜೋಶಿ ಹೇಳ್ತಾ ಇದ್ದಾರೆ. What Kumaraswamy is doing? ರೈತರ ಮಗ, ಮಣ್ಣಿನ ಮಗ, ಹ is also central minister.
ಮಣ್ಣಿನ central
What is he doing? What B J P M Ps are doing?
ಅಲ್ಲ ಮೇಡಮ್, ತಾವ್ ಹೇಳಿದ ಅರ್ಥ ಆಯ್ತಾ ಸರ್? ಕನ್ವಿನ್ಸ್ ಆದ್ರ ಅಥವಾ ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಸರ್ ಅವರು ತಾವ್ ಹೇಳಿದ್ಮೇಲೆ?
No, ಮಾತಾಡ್ತೀನಿ ಅಂತ ಹೇಳಿದಾರೆ ಅಷ್ಟೇ.
ಬಟ್ ಪೂರಕವಾಗಿ ಏನಾದ್ರು ಇತ್ತಾ ಸರ್ ಅವ್ರ ಸೈನು ಏನಾದ್ರು ಮಾಡ್ಬೋದು ಅಂತ?
ನೋಡಪ್ಪ, ಪೂರಕ ಇರಲಿಲ್ಲ, ಬಟ್ ನಾನು ಒತ್ತಾಯ ಮಾಡಿದ್ದೀನಿ, ಕೂಡಲೇ ಮಾತಾಡಮ್ಮ ಆರ್ ಬಿ ಐನವ್ರಿಗೆ ಮತ್ತೆ ಮೂಡ ಇವ್ರಿಗೆ ನಬಾರ್ಡ್ನವ್ರಿಗೆ ಮಾತಾಡಮ್ಮ ಅಂತ ಹೇಳಿದ್ದೀನಿ.
ನಬಾರ್ಡ್ ನಬಾರ್ಡ್
ನಿಮ್ಮ ಕೈ ಕೆಳಗಡೆನೆ ಬರ್ತದೆ, ನಿಮ್ಮ ಇಲಾಖೆಯಲ್ಲೇ ಬರೋದು ಅದು, ದಯವಿಟ್ಟು ಮಾಡಮ್ಮ, ಇಲ್ಲದೆ ಹೋದ್ರೆ ಕರ್ನಾಟಕದ ರೈತರು ಕಷ್ಟ ಸಿಕ್ಕಾಕತ್ತಾರೆ ಅಂತ ಹೇಳಿದ್ದೀನಿ.
ಸರ್ ಇಷ್ಟೆಲ್ಲ ಇದೆ ಹೋರಾಟ ಮಾಡ್ಲಿಕ್ಕೆ, ಆದ್ರೆ ಇದು ಬಿಟ್ಟು ವಕ್ಫ್ ಮತ್ತೆ ಬಿ ಪಿ ಎಲ್ ಬಗ್ಗೆ ಬಿಜೆಪಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ.
Cooperative
ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ
ಏನು ಹೋರ ಸುಮ್ ಸುಮ್ಮನೆ ರಾಜಕೀಯ ನೀವು ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ.
ಸರ್. ನಾವು ತೋರ್ಸಿಲ್ಲ ಸರ್, ಅವ್ರ ಅಭಿಯಾನ ಮಾಡ್ತಾರೆ, ಅವ್ರು ಮಾಡೋದನ್ನ ನಾವು
sir ಇದೆ
ಏನು ಅಭಿಯಾನ ರೀ?
ತೋರಿಸ್ತಾ ಇದೀವಿ ಸರ್.
ಆದ್ರೆ
ಒಂದು ಸ್ಪಷ್ಟ, ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಏನಂತ ಅಭಿಯಾನ ಮಾಡ್ತಾರಪ್ಪ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ.
ಆಯ್ತಪ್ಪ, ಅವ್ ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನು ಮಾಡೋದು ತೋರಿಸಿದ್ರೆ ತೋರಿಸ್ಲೇಬಾರ್ದು,
ಪ್ರೊಟೆಕ್ಟ್ ಮಾಡ್ತಾರೆ, ತೋರಿಸ್ತಾ ತೋರಿಸ್ಲೇಬಾರ್ದು ಅವ್ರು.
ಸರ್, ಸರ್ಕಾರಿ ಭೂಮಿನ ಕಬಳಿಸ್ತಾ ಇದಾರೆ ಅಂತ ಹೇಳಿ ಎಲ್ಲ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದಾರೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ತೋರಿಸ್ಲೇಬಾರ್ದು.
ಅವ್ರು ಮಾಡೋದನ್ನೇ ತೋರಿಸ್ತಾ
ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ.
ಖಂಡಿತ ಸರ್.
ಅವ್ರು ಸತ್ಯತ್ವ ಹೇಳ್ತಾ ಇದ್ದಾರಾ?
ಅಲ್ಲ, ಅವ್ರು ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್. ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಕೇಳಿ
ನೋ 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 ಕೇಳಪ್ಪ, ಇಲ್ಲಿ
ಅದಾನಿ
ಜನ ಡಿಸೈಡ್ ಮಾಡ್ಲಿ ಅಂತ.
ಸತ್ಯ ಸತ್ಯ ಹೇಳಬೇಕು. What is the role of the media? ಜನಗಳು ಸತ್ಯ ತಿಳಿಸ್ಬೇಕಲ್ವಾ?
ಅದಾನಿ ಇದು
ಜನಗಳ ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ
ಅಲ್ಲ, ಅವ್ರಿಗೆ ಮಾತಾಡದ್ನ ಸರ್, ಅವ್ರು ಸತ್ಯ ಮಾತಾಡ್ತಾರೋ ಸುಳ್ಳು ಮಾತಾಡ್ತಾರೋ ಅಂತ ನೋಡ್ಲಿ ಅಂತ ಹೇಳಿ ತೋರಿಸ್ತಾ ಇದೀವಿ ಸರ್ ನಾವು.
ನೀವೇನ್ ಮಾಡ್ತೀರಿ? What is your job? ಅವ್ರೇನು ಹೇಳಿದ್ರು ಹಿಂಗೆ, ನೀವೇನು ಹೇಳ್ತೀರಿ ಹಿಂಗೆ. ಅದನ್ನ ಹೇಳಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್, ಮಾಧ್ಯಮ
ಏಯ್, ಮಾಧ್ಯಮ ಅಂತಂದ್ರೆ ಸತ್ಯ ಜನರಿಗೆ ಹೇಳ್ಬೇಕು.
ಸತ್ಯವನ್ನು ಜೊತೆಗೆ ಹೇಳಲ್ವ ಸರ್ ಈಗ.
ಬಿಡು ರಮಣ, ಮಾಡ್ತಾ ಇದ್ರಿ ಬಿಡು.
ಸುಮ್ಮನೆ ಮಾಧ್ಯಮ ಅಂತೆ ಮಾಧ್ಯಮ.
ಅದಾನಿ.